ಸಾವರ್ಕರ್ ಇದೇ ಇಂಡಿಯಾ ಹೌಸ್ ನಲ್ಲಿ ಇದ್ದುಕೊಂಡು ಭಾರತೀಯ ಮೂಲದ ವಿದ್ಯಾರ್ಥಿಗಳಿಗೆ ಸಶಸ್ತ್ರ ತರಬೇತಿಗಳನ್ನ ಕೊಡ್ತಿದ್ರು. ಹಾಗೆ ಸಾವರ್ಕರ್ ಇಂದ ಸಶಸ್ತ್ರ ತರಬೇತಿ ಪಡೆದುಕೊಂಡವರಲ್ಲಿ ಈ ಮದನ್ ಲಾಲ್ ಧಿಂಗ್ರಾ ಕೂಡ ಒಬ್ಬ. ಇದೇ ಮದನ್ ಲಾಲ್ ಧಿಂಗ್ರಾ 1909ರಲ್ಲಿ ಬ್ರಿಟಿಷ್ ಅಧಿಕಾರಿ ಲಾರ್ಡ್ ಕರ್ಜನ್ ವೈಲಿಯನ್ನ ಲಂಡನ್ನಲ್ಲಿ ಗುಂಡು ಹಾಕಿ ಕೊಂದು ಬಿಟ್ಟ. ಅದೇ ಸಮಯಕ್ಕೆ ಭಾರತದಲ್ಲಿ ಸಾವರ್ಕರ್ ಅವರ ಸಹೋದರ ಗಣೇಶ್ ಸಾವರ್ಕರ್ಗೆ ಜೀವಾವಧಿ ಶಿಕ್ಷೆ ಘೋಷಣೆಯಾಯಿತು. ಇದರ ಪ್ರತೀಕಾರವಾಗಿ ಅಭಿನವ ಭಾರತ ಸೊಸೈಟಿಯ ಸದಸ್ಯರು ಬ್ರಿಟಿಷ್ ಅಧಿಕಾರಿ AMT Jackson ಅನ್ಗೆ ಗುಂಡಿಕ್ಕಿ ಕೊಂದು ಬಿಟ್ರು. ಈ ಎರಡೂ ಕೊಲೆಗಳ ತನಿಖೆ ನಡೆಸಿದಂತ ಬ್ರಿಟಿಷ್ ಅಧಿಕಾರಿಗಳಿಗೆ ಗೊತ್ತಾದದ್ದು, ಈ ಎರಡೂ ಕೊಲೆಗಳಿಗೆ ಪ್ರೇರೇಪಿಸಿದಷ್ಟೇ ಅಲ್ಲದೆ ಇವರುಗಳಿಗೆ ಬಂದೂಕನ್ನ ರವಾನಿಸಿದ್ದೇ ಸಾವರ್ಕರ್ ಅಂತ. ಈಗ ಸಾವರ್ಕರ್ನ ಬಂಧಿಸುವುದು ಬ್ರಿಟಿಷ್ ಸರ್ಕಾರಕ್ಕೆ ಅನಿವಾರ್ಯವೆನಿಸ್ತು. ಸಾವರ್ಕರನ್ನ ಬಂಧಿಸದೆ ಬಿಡುವುದು ತುಂಬಾ ಅಪಾಯಕಾರಿ ಅಂತ ಬ್ರಿಟಿಷ್ ಸರ್ಕಾರಕ್ಕೆ ಅರಿವಾಯಿತು. ಆವತ್ತೇ ಭಾರತದಿಂದ ಲಂಡನ್ಗೆ ಒಂದು ಅರೆಸ್ಟ್ ವಾರೆಂಟ್ ಕಳಿಸಲಾಯಿತು. 1910ರಲ್ಲಿ ಸಾವರ್ಕರನ್ನ ಲಂಡನ್ನಲ್ಲಿ ಬಂಧಿಸಲಾಯಿತು. ಅದೇ ವರ್ಷ ಸಾವರ್ಕರನ್ನ ಹಡಗಿನಲ್ಲಿ ಭಾರತಕ್ಕೆ ರವಾನಿಸುತ್ತಿರುವಾಗ ಫ್ರಾನ್ಸ್ನ ಮಾರ್ಸೆಲಸ್ನಲ್ಲಿ ಸಮುದ್ರಕ್ಕೆ ಹಾರಿ ಸಾವರ್ಕರ್ ತಪ್ಪಿಸಿಕೊಳ್ಳಲಿಕ್ಕೆ ಪ್ರಯತ್ನಿಸಿದರು. ಆದರೆ ಆ ಪ್ರಯತ್ನ ವಿಫಲವಾಯಿತು. ಸಾವರ್ಕರ್ ಮತ್ತೆ ಬ್ರಿಟಿಷರ ಕೈಗೆ ಸೆರೆ ಸಿಕ್ಕರು. ಮುಂದೆ ಭಾರತದಲ್ಲಿ ವಿಚಾರಣೆ ನಡೆದು ಸಾವರ್ಕರ್ ಅವರಿಗೆ 2 ಜೀವಾವಧಿ ಶಿಕ್ಷೆ ಘೋಷಣೆಯಾಯಿತು. ಒಂದು ಜೀವಾವಧಿ ಶಿಕ್ಷೆಯ ಅವಧಿ ಆವತ್ತಿಗೆ 25 ವರ್ಷವಾಗಿತ್ತು. ಒಟ್ಟು ಸಾವರ್ಕರ್ ಅವರಿಗೆ 50 ವರ್ಷದ ಶಿಕ್ಷೆ ಘೋಷಣೆಯಾಯಿತು. ಮುಂದೆ ಬ್ರಿಟಿಷ್ ಸರ್ಕಾರ 1911ರಲ್ಲಿ ಸಾವರ್ಕರನ್ನ ಕರಾಳ ಕಾಲಾಪಾನಿ ಶಿಕ್ಷೆಗೆ ಗುರಿಯಾಗಿಸ್ತು. ಈ ಕರಾಳ ಕಾಲಾಪಾನಿ ಶಿಕ್ಷೆ ಸಾಧಾರಣ ಶಿಕ್ಷೆಯಾಗಿರ್ಲಿಲ್ಲ. ಬ್ರಿಟಿಷ್ ಸರ್ಕಾರ ಸಾವರ್ಕರ್ರನ್ನ ಅಲ್ಲಿ ಅತ್ಯಂತ ಹೀನವಾಗಿ, ಭಯಂಕರವಾಗಿ, ಮೃಗೀಯವಾಗಿ ನಡೆಸಿಕೊಳ್ತಿತ್ತು. ಅಲ್ಲಿ ಸಾವರ್ಕರನ್ನ 6 ತಿಂಗಳುಗಳ ಕಾಲ ಒಂದೇ ಒಂದು ಸಣ್ಣ ಕೋಣೆ ಒಳಗಡೆ ಒಬ್ಬರನ್ನೇ ಬಂಧಿಸಿಟ್ಟಿತ್ತು. ಸಾವರ್ಕರ್ ಅವರು ಇದ್ದಂತ ಕೋಣೆಯಿಂದ ಬೇರೆ ಒಬ್ಬ ಕೈದಿಯನ್ನ ಮಾತನಾಡಿಸುವುದು ಬಿಡಿ, ಯಾರನ್ನು ನೋಡಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ. ಅದರ ಜೊತೆಗೆ ತೆಂಗಿನ ನಾರು ತೆಗೆಯುವುದು, ಕೈಯಿಂದ ಎಣ್ಣೆಯ ಗಾಣವನ್ನ ತಿರುವುವುದು, ನಿಯಮಗಳನ್ನ ಮೀರಿದರೆ ಚಡಿ ಏಟುಗಳನ್ನ ಕೊಡುವುದು, ಅಶುದ್ಧ ಆಹಾರವನ್ನ ಕೊಡುವುದು, ಹೊರ ಜಗತ್ತಿನ ಸಂಪರ್ಕವೇ ಸಂಪೂರ್ಣ ಕಿತ್ತು ಹಾಕುವುದು. ಇಂತಹ ಕಠಿಣ ಶಿಕ್ಷೆ ಕೇವಲ ಸಾವರ್ಕರ್ ಒಬ್ಬರಿಗೆ ಕೊಡಲಾಗ್ತಿತ್ತು. ಕಾರಣ, ಬ್ರಿಟಿಷ್ ಸರ್ಕಾರ ಸಾವರ್ಕರ್ ಅವರಿಗೆ ಡಿ ಗ್ರೂಪ್ ಅಪರಾಧಿ, ಅಂದ್ರೆ ಡೇಂಜರಸ್ ಅಪರಾಧಿ ಅಂತ ಗುರುತಿಸಿತ್ತು.